ಭಾವ ಭಕ್ತಿಯ ರಸ ತುಂಬಿದ ಚೈತನ್ಯದೊಂದಿಗೆ ನಾವು ಹೆಜ್ಜೆಯ ಮೇಲೆ ಹೆಜ್ಜೆಯನ್ನು ಹಾಕುತ್ತಾ ಪ್ರತಿ ಹೆಜ್ಜೆಯಲ್ಲೂ ಶ್ರೀ ಚೌಡೇಶ್ವರಿಯನ್ನ ಸ್ಮರಣಾಗಲಿ. ಲಕ್ಷೋಪಲಕ್ಷ ಭಕ್ತಾದಿಗಳು ಈ ಕ್ಷೇತ್ರದ ಮೆರವಣಿಗೆಯಲ್ಲಿ ಪಾಲ್ಗೊಳ್ಳಲಿ, ತಾಯಿ ಅನುಗ್ರಹಿಸಲಿ ಅಂತ ಹೇಳ್ತಾ ಹೆಜ್ಜೆಯ ಮೇಲೆ ಹೆಜ್ಜೆಯನ್ನು. ವಾಹನ ಚಾಲಕರು ನಿಧಾನವಾಗಿ
ಸರ್, ಇಲ್ಲಿ ನೋಡಿ, ಹಾಗೆ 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 ನೋಡಿ.
ವಾಹನಗಳು ಚಲಿಸ್ತಾ ಇದ್ದಾವೆ, ಹಾಗಾಗಿ ನಿಧಾನವಾಗಿ ಕ್ರಮಿಸಬೇಕು ಅಂತ ನಿಮ್ಮಲ್ಲಿ ಮನವಿಯನ್ನ ಮಾಡ್ತಾ ಇದ್ದೇವೆ. ವಾಹನ ಚಾಲಕರು ನಿರ್ಮಿಸಿರೋದು ತುಂಬಾ ಹೆಮ್ಮೆ ಎನಿಸಿದೆ. ಅವರಿಗೆ ಪ್ರೀತಿಪೂರ್ವಕವಾದ ಸ್ವಾಗತವನ್ನ ಕೋರ್ತಾ ಧರ್ಮಸಭೆಯ ಉದ್ಘಾಟಕರಾಗಿ ಆಗಮಿಸ್ತಾ ಇದ್ದಾರೆ ನಮ್ಮ ನೆಚ್ಚಿನ
ಬನ್ನಿ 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 ಅಮ್ಮ, ಬನ್ನಿ, ಹಲೋ ಬನ್ನಿ.
ದರ್ಶಿಸಲಿದೆ. ಅದರ ನಡುವೆ ಹೆಜ್ಜೆ ಹಾಕೋಣ ಅಂತ ಹೇಳ್ತಾ ಈ ಮೂಲ Sigandur ಕುಟುಂಬದ ಎಲ್ಲ ಆಗಮಿಸಿದ ಭಕ್ತರಿಗೆ ಈ
ಹಿಂದಕ್ಕೆ ಬರಪ್ಪ. ನೀರಿನ ಬಾಟ್ಲಿ ಕೊಟ್ಟಿದ್ದಲ್ಲ, ಎಲ್ಲಿಕ್ಕಿರಪ್ಪ?
ಅರ್ಪಿಸಿ.
ಅಲ್ಲ, ಬರ್ರಿ ಬರ್ರಿ ಮಕ್ಕಳ.
ಮೂಲಮೂರ್ತಿ ದೇವತಾಭ್ಯೋ ನಮಃ. ಬನ್ನಿ, ನಿಮ್ಗೂ ಮುಂದೆ ಬನ್ನಿ, ಮುಂದೆ ಬನ್ನಿ, ಮುಂದೆ ಬನ್ನಿ. ದರ್ಶನ ಮಾಡ್ಕೊಳ್ಳಿ ಸರ್. ತ್ವಯಾ ಕಾರ್ಯಂ ಅಸ್ಮದ್ ವೈರಿ ವಿನಾಶನಂ. ಪರಿಪೂರ್ಣ ಭಗವತಿ ಅನುಗ್ರಹ ಸಂಕ್ರಮಣ ಕಾಲೇ ಭಗವತಿ ಪರಿಪೂರ್ಣ ಅನುಗ್ರಹದ ಸಿದ್ಧಿರಸ್ತು. ಮನಸ್ಸಂಕಲ್ಪ ದೀರ್ಘ ಸೌಮಂಗಲ. ಪರಿಪೂರ್ಣ ಭಗವತಿ ಅನುಗ್ರಹ ಸಂಕ್ರಮಣ ಕಾಲೇ ಭಗವತಿ ಪರಿಪೂರ್ಣ ಅನುಗ್ರಹದ ಸಿದ್ಧಿರಸ್ತು.